ನಾಲ್ಕು ಅಕ್ಷರದ ಅನುಸ್ವಾರ ಪದಗಳು. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ಈಗಾಗಲೇ ಸುಮಾರು 150ರಷ್ಟು ಎರಡು ಅಕ್ಷರದ ಅನುಸ್ವಾರದ ಪದಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬರೆದಿದ್ದೇವೆ. ಅದಾದ ನಂತರ ಸುಮಾರು 55 ಮೂರು ಅಕ್ಷರದ ಅನುಸ್ವಾರ ಪದಗಳನ್ನು ಬರೆದಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಅಕ್ಷರದ ಅನುಸ್ವಾರ ಪದಗಳನ್ನು ಬರೆಯೋಣ. ಅದಕ್ಕಿಂತ ಮೊದಲು ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ಇದರಲ್ಲಿ ನಾವು ಕನ್ನಡ ವರ್ಣಮಾಲೆ ಹಾಗೂ ಕಾಗುಣಿತವನ್ನು ಇಂಗ್ಲೀಷ್ನಲ್ಲಿ ಬರೆಯೋದ್ರಿಂದ ಹಿಡಿದು ಬಹಳಷ್ಟು ವಿಷಯಗಳ ಬಗ್ಗೆ, ಕನ್ನಡ ಮತ್ತು ಇಂಗ್ಲೀಷ್ ವಿಷಯಗಳ ಬಗ್ಗೆ, ಗ್ರಾಮರ್ ಆಗಲಿ ಪದಗಳಾಗಲಿ ಎಲ್ಲದರ ಬಗ್ಗೆ ಬರೆದಿದ್ದೇನೆ. ಹಾಗೆ ಇಂಗ್ಲೀಷ್ನ ಆಲ್ಫಾಬೆಟ್ನ ಕನ್ನಡದಲ್ಲಿ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋಗಳನ್ನು ಮಾಡಿದ್ದೀನಿ. ಹಾಗೆ ಇಂಗ್ಲೀಷ್ನಲ್ಲಿಯೂ ಕೂಡ ಎರಡು ಮತ್ತು ಮೂರು ಅಕ್ಷರದ ಪದಗಳನ್ನು ಹೇಗೆ ಓದೋದು ಅಂತ ವಿಡಿಯೋಗಳನ್ನು ಮಾಡಿದ್ದೀನಿ. ಆಸಕ್ತಿ ಇರೋರು ನೋಡಿ. ನೋಡಿ, ಇದು ಇಂಗ್ಲೀಷ್ನ ಆಲ್ಫಾಬೆಟ್ ಕನ್ನಡದಲ್ಲಿ, ಹಾಗೆ ಎರಡು ಅಕ್ಷರದ ಪದಗಳನ್ನು ಓದೋದು ಹಾಗೆ ಬರೆಯೋದು, ಹಾಗೆ ಮೂರು ಅಕ್ಷರದ ಇಂಗ್ಲೀಷ್ ಪದಗಳನ್ನು ಕೂಡ ಹೇಗೆ ಓದೋದು ಅನ್ನೋದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಹಾಗೆ ಮಕ್ಕಳಿಗೆ ಕನ್ನಡದ ಕಾಗುಣಿತವನ್ನು ಕಲಿಸುವುದು ಹೇಗೆ ಅನ್ನೋದರ ಬಗ್ಗೆ ಕೂಡ ಡೀಟೇಲಾಗಿ ಮಾಡಿದ್ದೀನಿ. ಆಸಕ್ತಿ ಇರೋರು ನೋಡಿ. ಈಗ ನಾಲ್ಕು ಅಕ್ಷರದ ಅನುಸ್ವಾರ ಪದಗಳನ್ನು ಬರೆಯೋಣ. ಅಂಗಾರಕ, ಅಂಗಾರಕ, ಅಂಗಾರಕ. ಬೆಂಗಳೂರು, ಬೆಂಗಳೂರು. ಮಂಗಳೂರು, ಮಂಗಳೂರು, ಮಂಗಳೂರು. ಸಂಪ್ರದಾಯ, ಸಂಪ್ರದಾಯ, ಸಂಪ್ರದಾಯ. ಸಾಂದರ್ಭಿಕ, ಸಾಂದರ್ಭಿಕ, ಸಾಂದರ್ಭಿಕ. ಹಾಗೆ ಅರ್ಕವತ್ತು ಮತ್ತು ರ ಒತ್ತಕ್ಷರ ಪದಗಳ ಬಗ್ಗೆ ಏನು ನಡುವೆ ಏನು ವ್ಯತ್ಯಾಸ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ. ಆಸಕ್ತಿ ಇರೋರು ನೋಡಿ. ನಂತರ ಸಂಭಾವನೆ, ಸಾಂಸ್ಕೃತಿಕ, ಸಾಂಸ್ಕೃತಿಕ. ರಂಗಾಯಣ, ರಂಗಾಯಣ. ಇದನ್ನು ಯಾಕೆ ನಿಧಾನವಾಗಿ ಬಿಡಿಸಿ ಹೇಳ್ತಾ ಇದ್ದೀನಿ ಅಂತಂದರೆ, ಹೊಸದಾಗಿ ಕಲಿತಾ ಇದ್ದ ಕನ್ನಡ ಕಲಿಯೋರಿಗೆ ಅನುಕೂಲ ಆಗಲಿ ಅಂತ ಸ್ವಲ್ಪ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ಸಂಸ್ಥೆಗಳು, ಸಂಸ್ಥೆ, ಗಳು, ಸಂಸ್ಥೆಗಳು. ಸಂವಿಧಾನ, ಸಂವಿಧಾನ, ಸಂವಿಧಾನ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪದಗಳನ್ನು ಬರೆಯೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬರಾಗಿದ್ದರೆ ಇದೇ ಥರದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.